ತುಂಬಾ ವರ್ಷಗಳ ಹಿಂದಿನ ಘಟನೆ ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ ಆ ರಾಜ ಎಲ್ಲರ ಪಾಲಿಗೆ ದೇವರ ಸಮಾನವಾಗಿರ್ತಾನೆ ಯಾಕಂದ್ರೆ ಕಷ್ಟ ಅಂತ ಬಂದವರಿಗೆ ನೋವು ಅಂತ ಬಂದವರಿಗೆ ಯಾರಿಗೂ ಕೂಡ ಹಾಗೆ ವಾಪಸ್ ಕಳಿಸೆ ಅವರ ಜೀವನಕ್ಕೆ ಆಧಾರವಾಗಿ ನಿಂತಿದ್ದ ಆ ರಾಜ ಅಂದ್ರೆ ಇಡೀ ಊರಿಗೆ ಒಂದು ಇಷ್ಟ ರಾಜನಿಗೆ ಒಂದು ಕೆಟ್ಟ ಚಟ ಇತ್ತು ಆ ಚಟ ಅಂದ್ರೆ ಪ್ರತಿದಿನ ರಾತ್ರಿ ಎಲ್ಲರೂ ಮಲಗಿಕೊಂಡಿರುವಾಗ ಯಾರು ಸುತ್ತಾಡದೇ ಇರುವಂತಹ ಸಮಯದಲ್ಲಿ ಅವನು ಊರು ಸುತ್ತಾ ಇದ್ದ ಅವನು ಯಾಕೆ ಸುತ್ತಾ ಇದ್ದ ಅಂದ್ರೆ ನಾನಿಲ್ದೇ ಇರುವಾಗ ಅಂದ್ರೆ ರಾಜ ಈ ಊರಿನ ರಾಜ ರಾತ್ರಿ ಮಲ್ಕೊಂಡಿರುವಾಗ ಈ ಊರಿನಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳು ನಡೆಯುತ್ತೋ ಏನೋ ಅಂತ ಅವನಿಗೆ ಡೌಟ್ ಇರುತ್ತೆ ಅದಕ್ಕೋಸ್ಕರನೇ ಅವನು ಪ್ರತಿದಿನ ರಾತ್ರಿ ಎರಡರಿಂದ ಮೂರು ಗಂಟೆಗಳ ಕಾಲ ಇಡೀ ಊರನ್ನ ಸುತ್ಕೊಂಡು ಬರ್ತಾ ಇದ್ದ ಹೀಗೆ ಒಂದು ದಿನ ಸುತ್ಕೊಂಡು ಬರುವಾಗ ಆ ಊರಿನಲ್ಲಿ ಒಂದು ದೊಡ್ಡ ಮರ ಇತ್ತು ಆ ಮರದ ಕೆಳಗಡೆ ಒಬ್ಬ ಭಿಕ್ಷುಕ ಮಲ್ಕೊಂಡಿದ್ದ ಆ ಭಿಕ್ಷುಕನ ಪರಿಸ್ಥಿತಿ ಕಂಡು ರಾಜನಿಗೆ ತುಂಬಾನೇ ಆಶ್ಚರ್ಯ ಮತ್ತು ಕನಿಕರ ಬರುತ್ತೆ ಯಾಕಂದ್ರೆ ಅದು ಚಳಿ ಕೊರೆಯುವ ಚಳಿ ಆ ಚಳಿಯಲ್ಲಿ ಒಬ್ಬ ಮನುಷ್ಯ ಏನು ವ್ಯವಸ್ಥೆ ಇದ್ದೇ ಹೊರಗಡೆ ತಿರುಗಾಡುದು ಅಂದ್ರೆ ಅವನು ಸಾವಿಗೆ ಸಮೀಪದಲ್ಲಿರುವಂತಹ ಪಾತ್ರವಾಗಿತ್ತು ಅಂತಹ ಕೆಟ್ಟ ಚಳಿಯಲ್ಲಿ ಆ ಭಿಕ್ಷುಕ ಏನು ಬಟ್ಟೆ ಇಲ್ಲದೆ ಅವನ ಮೇಲೆ ಏನು ಕೂಡ ಭದಿಸಲಾಗದೆ ಅವನು ಹಾಗೆ ನಡಗುತ್ತಿದ್ದ ಅವನ ಮೈ ಎಲ್ಲ ನಡುಗುತ್ತಿರುವುದನ್ನ ನೋಡಿ ರಾಜ ಅವನ ಬಳಿ ಹೋಗ್ತಾನೆ ಹೋಗಿ ಆ ಭಿಕ್ಷುಕ ಕೇಳ್ತಾನೆ ಏನಪ್ಪಾ ನೀನು ಇಲ್ಲಿ ಮಲ್ಕೊಂಡಿದ್ಯಾ ಇಷ್ಟೊಂದು ಕೊರಿಯುವ ಚಳಿಯಲ್ಲಿ ಯಾರ ಸಹಾಯವೂ ಇಲ್ಲದೆ ಈ ಹೇಗ್ಯಾಕೆ ಮಲ್ಕೊಂಡಿದೀಯ ಭಿಕ್ಷುಕ ಹೇಳ್ತಾನೆ ಏನ್ ಮಾಡುದು ಪ್ರಭು ನನ್ನ ಪರಿಸ್ಥಿತಿಯೇ ಹೀಗೆ ನನಗೆ ಹೊತ್ಕೊಳ್ಳಕ್ಕೆ ಒಂದು ಕಂಬಡಿಯೂ ಇಲ್ಲ ಏವಿ ಇದ್ದೇ ಇರುವಾಗ ಏನು ಮಾಡಕ್ಕೆ ತಾನೆ ಸಾಧ್ಯ ಅಂತ ರಾಜನಿಗೆ ಹೇಳ್ತಾನೆ ಆಗ ರಾಜನಿಗೆ ಭಿಕ್ಷುಕ ಮೇಲೆ ಕನಿಕರ ಉಂಟಾಗತ್ತೆ ಅವನು ಭಿಕ್ಷುಕನಿಗೆ ಒಂದ್ ಮಾತನ್ನ ಹೇಳ್ತಾನೆ ಇಲ್ಲೇ ಇರಿ ನೀವು ನಮ್ಮ ಸೈನಿಕರ ಹತ್ರ ಹೇಳಿ ನಿಮಗೆ ಒಂದು ಕಂಬಳಿಯನ್ನ ತಂದು ಕೊಡ್ತೀನಿ ಅಂತ ಹೇಳ್ತಾನೆ ಹಾಗೆ ಹೇಳಿ ರಾಜ ಅಲ್ಲಿಂದ ಹೊರಟು ಹೋಗ್ತಾನೆ ರಾಜನ ಹೊರಟು ಹೋದ ನಂತರ ಭಿಕ್ಷುಕನ ಮನಸ್ಸಿನಲ್ಲಿ ಏನೋ ಒಂದು ಉತ್ಸಾಹ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ರಾಜ ನನಗೆ ಕಂಬಡಿಯನ್ನ ತರ್ತಾರೆ ಅಂತ ಆ ತುಂಬಾನೇ ಸಂತೋಷ ಪಟ್ಕೋತಾನೆ ಅವನ ಮನಸ್ಸಿನಲ್ಲಿ ಎಂದ ಉತ್ಸಾಹ ಉಂಟಾಗತ್ತೆ ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ ಒಂದು ಗಂಟೆ ಕಳೆದ್ರು ಎರಡು ಗಂಟೆ ಕಳೆದ್ರು ರಾಜ ಕಂಬಡಿಯನ್ನ ಕಳಿಸೋದೇ ಇಲ್ಲ ರಾಜನು ಕೂಡ ಬೇಕು ಅಂತ ಮಾಡಿರೋದಿಲ್ಲ ಅವನು ಅರಮನೆಗೆ ಹೋಗುವಷ್ಟರಲ್ಲಿ ಆ ಭಿಕ್ಷುಕನ ವಿಷಯವೇ ಅವರ ತಲೆಯಲ್ಲಿ ಮರೆತು ಹೋಗಿರುತ್ತೆ ಹೀಗಿರುವಾಗ ಅವರು ಆ ಕಂಬಡಿಯನ್ನ ಭಿಕ್ಷುಕನಿಗೆ ತಲುಪಿಸುವುದಲ್ಲಿ ಮರ್ತೇ ಬಿಡ್ತಾರೆ ಬೆಳಗಾಗತ್ತೆ ಬೆಳಗಾದ ತಕ್ಷಣ ರಾಜನ ಅರಮನೆಯ ಹತ್ರ ನೂರಾರು ಮಂದಿ ಜನ ಬಂದು ಸಮಯ ಆಗಿರ್ತಾರೆ ಆ ಜನರನ್ನ ನೋಡಿ ಆತಂಕ ಪಟ್ಕೊಂಡ ರಾಜ ಹೊರಗಡೆ ಬಂದು ಏನಾಯ್ತು ಅಂತ ಕೇಳ್ತಾರೆ ಇಷ್ಟೊಂದು ಜನ ಬಂದಿದ್ದೀರಾ ಏನಾದ್ರೂ ಅಹಿತಕರ ಘಟನೆ ನಡೆಯುತ್ತಾ ಅಂತ ಕೇಳ್ತಾನೆ ರಾಜನ ಮಾತನ್ನ ಕೇಳಿದ ಆ ಜನ ನಮ್ಮ ಊರಿನ ಹೊರ ವಲಯದಲ್ಲಿ ಒಂದು ದೊಡ್ಡ ಮರ ಇದೆ ಅಪ್ಪ ಆ ಮರದ ಕೆಳಗಡೆ ಒಬ್ಬ ಬಿದ್ದಿದ್ದಾನೆ ಅಂತ ಹೇಳ್ತಾರೆ ಆ ವಿಷಯವನ್ನ ಕೇಳಿಸಿಕೊಂಡ ರಾಜನಿಗೆ ಆಗ ತಲೆಯಲ್ಲಿ ಬರುತ್ತೆ ತಕ್ಷಣವೇ ರಾಜನನ್ನ ಕರ್ಕೊಂಡು ಜನ ಆ ಮರದ ಹತ್ರ ಹೋಗಿ ತಲುತಾರೆ ಅಲ್ಲಿ ಹೋಗಿ ನೋಡಿದ್ರೆ ಭಿಕ್ಷುಕ ಸಾವನ್ನಪ್ಪಿರ್ತಾನೆ ಭಿಕ್ಷುಕನ ಆ ಪರಿಸ್ಥಿತಿಯನ್ನ ನೋಡಿ ರಾಜ ಕಲ್ಲಿತಾನೆ ನಾನೆಂಥ ತಪ್ಪು ಮಾಡಿದೆ ನನ್ನಿಂದ ಎಂತಹ ದೊಡ್ಡ ತಪ್ಪಾಯ್ತು ಅಂತ ಪಶ್ಚಾತಾಪ ಪಡ್ತಿರುವಾಗ ಆ ಭಿಕ್ಷುಕ ರಾತ್ರಿ ಮರದ ಮೇಲೆ ಒಂದು ಸಂದೇಶವನ್ನ ಬರತಾನೆ ಆ ಸಂದೇಶವನ್ನ ರಾಜ ಓದೋದಕ್ಕೆ ಶುರು ಮಾಡ್ತಾನೆ ಮಹಾಪ್ರಭು ನೀವು ಭಿಕ್ಷುಕ ಈ ದೊಡ್ಡ ಕೊರೆಯುವ ಚೆನ್ನಾಗಿ ನಾನು ಹೇಗೋ ಜೀವನವನ್ನು ಸಾಗಿಸ್ತಾ ಇದ್ದೆ ಆದರೆ ನೀವು ರಾತ್ರಿ ಬಂದು ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಮ್ಮ ಸೈನಿಕರು ನಿನಗೆ ಒಂದು ಕಂಬಳಿಯನ್ನ ತಂದು ಕೊಡ್ತಾರೆ ಆ ಕಂಬಳಿಯನ್ನ ತಗೊಂಡು ನೀನು ಆರಾಮಾಗಿ ನಿದ್ದೆ ಮಾಡಬಹುದು ಅಂತ ಒಂದು ಆಸೆಯನ್ನ ಹುಟ್ಟಿಸಿ ಹೋದ್ರಲ್ಲ ಆಸೆ ಈ ನನ್ನ ಸಾವಿಗೆ ಕಾರಣ ಆಗ್ಬಹುದು ಅಂತ ಬರೆದು ಹೋಗ್ತಾನೆ ಆ ಬರವಣಿಗೆ ನೋಡಿದ ತಕ್ಷಣ ರಾಜನ ಕಣ್ಣಲ್ಲಿ ಮತ್ತಷ್ಟು ನೀರು ಫ್ರೆಂಡ್ಸ್ ಕಥೆ ಉದ್ದೇಶ ಏನು ಅಂತ ನಿಮಗೆ ತಿಳಿದಿಲ್ಲ ಅಲ್ವಾ ಈಗ ಹೇಳ್ತೀವಿ ಕೇಳಿ ಮನುಷ್ಯನಿಗೆ ಆಸೆ ಅನ್ನೋದಿದ್ರೆ ಭಿಕ್ಷುಕನಿಗೆ ಆದ ಪರಿಸ್ಥಿತಿ ಏನ್ ನಮಗೂ ಆಗತ್ತೆ ಒಂದ್ ವೇಳೆ ಆ ಭಿಕ್ಷುಕನಿಗೆ ರಾಜ ನೋಡ್ತೇ ಇದ್ದಿದ್ರೆ ಭಿಕ್ಷುಕ ಬದುಕುಳಿತೆ ಆಯ್ತಾ ಅದೇನಂತೀರ ಅವನು ಕೊರೆಯುವ ಚಳಿಯಲ್ಲಿ ಅಂದ್ರೆ ಪ್ರತಿದಿನ ಕೊರೆಯುವ ಚಳಿಯಲ್ಲಿ ಹಾಗೆ ಇಟ್ಕೊಂಡು ಅವರಿಗೆ ರೂಢಿಯಾಗಿತ್ತು ಯಾವಾಗ ಕಂಬಳಿ ಬರುತ್ತೆ ಅನ್ನೋ ಆಕೆ ಆ ಮನಸ್ಸಿನಲ್ಲಿ ಯಾವಾಗ ಹುಟ್ಟುತ್ತೋ ಆಗ್ಲೇ ಅವನ ಸಾವು ಸಮೀಪವಾಗಿತ್ತು ಮನುಷ್ಯ ಯಾವತ್ತೂ ಕೂಡ ನಿಸ್ವಾರ್ಥಿಯಾಗಿರಬೇಕು ಅವನ ಮನಸ್ಸಿನಲ್ಲಿ ನಾನು ಈ ಕೆಲಸ ಮಾಡ್ತೀನೋ ಇಲ್ವೋ ಅಂತ ತಿಳಿಯೋ ಈ ಕೆಲಸ ನನ್ನಿಂದ ಆಗತ್ತೆ ಅಂತ ತಿಳ್ಕೋಬೇಕು ಅದಕ್ಕೆ ಬದಲು ಈಗ ಯಾರೋ ಬಂದು ನನ್ನ ಸಹಾಯ ಮಾಡ್ತಾರೆ ಯಾರೋ ಬಂದು ನನಗೆ ಊಟ ಕೊಡ್ತಾರೆ ನನ್ನ ಜೀವನಕ್ಕೆ ಆಸರೆ ಆಗ್ತಾರೆ ಅಂತ ನೀವು ಇನ್ನೂ ಪುರಾಚೈನಿ ಇದ್ರೆ ಅದನ್ನ ಇಂದಿನಿಂದಲೇ ಬಿಟ್ಬಿಡಿ ಯಾರು ಬರಲ್ಲ ನಿಮ್ಮ ಜೀವನಕ್ಕೆ ಯಾರು ಆಗಲ್ಲ ಇಲ್ಲಿ ನೀವು ಹುಟ್ಟು ಮೇಲೆ ನೀವೇ ದುಡಿಬೇಕು ನೀವೇ ತಿನ್ನಬೇಕು ನೀವೇ ಸ್ನಾನ ಮಾಡ್ಕೋಬೇಕು ನೀವೇ ಜೀವನ ನಡೆಸ್ಬೇಕು ನೀವೇ ಹೆತ್ತ ತಂದೆ ತಾಯಿಯನ್ನ ನೋಡ್ಕೋಬೇಕು ನೀವು ಮಾಡಿರುವಂತಹ ಸಾಲವನ್ನ ನೀವೇ ತೀರಿಸಬೇಕು ಬಂದ ಅಡೆತಡೆಗಳು ಕಷ್ಟಗಳು ನೋವುಗಳು ಸಂಕಷ್ಟಗಳು ದುಃಖಗಳು ಎಲ್ಲವನ್ನೂ ನೀವೇ ಅನುಭವಿಸಬೇಕು ಆಗ ಮಾತ್ರ ನಿಮಗೆ ಸುಖದ ದಾರಿ ಕಾಣಿಸುತ್ತೆ ಸುಖದ ದಾರಿಗೆ ಭಗವಂತ ಅನುವು ಮಾಡಿಕೊಡ್ತಾನೆ ಕೊಡ್ತಾನೆ ಅದು ಬಿಟ್ಟು ಬಿಟ್ಟು ನಮ್ಗೆ ಅವರು ಬರ್ತಾರೆ ಇವರು ಬರ್ತಾರೆ ನಮ್ಮ ಸಹಾಯಕ್ಕೆ ಅವ್ರು ನಿಂತಾರೆ ಅಂತ ನೀವು ಆಸೆ ಪಡೋದನ್ನ ಮೊದಲ ನೆನೆಸ್ಬಿಡಿ ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮಾತ್ರ ಮರಿಬೇಡಿ ನಮಸ್ಕಾರ ಎಲ್ರಿಗೂ ಒಳ್ಳೆ